ರಂಗನಾಥ್ ಅವ್ರ ಬಿಹೇವಿಯರ್ ಹೆಂಗಿತ್ತು, ಅದಕ್ಕೆ ಅವ್ರ ರಿಯಾಕ್ಷನ್ ಹೆಂಗಿತ್ತು ಅರ್ಥ ಆಗ್ತಿದೆ. ಮೋಸ್ಟ್ಲಿ ಅದು ಭಾಳ ಏನು ಬಿಚ್ಚಿ ಹೇಳುವಂಥ ಅವಶ್ಯಕತೆ ಇಲ್ಲ. ಇವತ್ತು ಗುಬ್ಬಿ ಸೀನ ಶ್ರೀನಿವಾಸ ಸಾಹೇಬರು ಅವರು ರಂಗನಾಥ್ ಅವ್ರಿಗಿಂತ ಮುಂಚಿನ ರಾಜಕಾರಣಕ್ಕೆ ಬಂದವರು, ನುರಿತ ರಾಜಕಾರಣಿ, ಅನುಭವ ಇದೆ ಅವ್ರಿಗೆ. ನೀರಾವರಿ ವಿಚಾರದಲ್ಲಿ ತಾಲೂಕು ಜಿಲ್ಲೆಗೆ ಏನು ಅನ್ಯಾಯ ಆಗ್ತಾಯಿದೆ, ಕುಣಿಗಲ್ ತಾಲೂಕಿಗೆ ಏನು ಅನ್ಯಾಯ ಆಗ್ತಿದೆ ಗೊತ್ತಿದೆ. ಇವರು ಕಾಂಗ್ರೆಸ್ ಶಾಸಕರು ನಾವೆಲ್ಲ ಒಗ್ಗಟ್ಟಾಗಿದ್ವಿ ಅಂತ ತೋರಿಸ್ಕೊಳಕ್ಕಾಗಲ್ಲ. ಎಲ್ಲರನ್ನೂ ಯಾಮಾರಿಸ್ದಂಗೆ ಗುಬ್ಬಿ ಶ್ರೀನಿವಾಸ್ ಅವ್ರನ್ನ ಡಿ ಕೆ ಶಿವಕುಮಾರ್ ಅವರು ಅಥವಾ ರಂಗನಾಥ್ ಅವರು ಯಾಮಾರಿಸ್ತಾರೆ ಅಂದರೆ ಸುಳ್ಳು. ಯಾಕೆಂದರೆ ಗುಬ್ಬಿ ಶ್ರೀನಿವಾಸ್ ಅವರಿಗೆ ನೀರಾವರಿ ವಿಚಾರವಾಗಿ ಜಿಲ್ಲೆಗೆ ಭಾಳ ಮುಖ್ಯವಾಗಿ ಗುಬ್ಬಿಗೆ ಅನ್ಯಾಯ ಆಗ್ತಾ ಇರೋದು. ಇವತ್ತು ಡಿ ಟ್ವೆಂಟಿ ಸಿಕ್ಸ್ ಆಗಿರ್ಬೋದು, ಕೆಲವೊಂದು ಮುಖಾಂತರ ಏನು ನೀರನ್ನ ಎಸ್ಕೇಪ್ ಮಾಡಿ ತೊಗೊಂಡು ಹೋಗ್ತಿದ್ದಾರೆ, ಗುಬ್ಬಿ ತಾಲೂಕಿಗೂ ರೈತರಿಗೆ ಅನ್ಯಾಯ ಆಗುತ್ತೆ. ಅದು ಶ್ರೀನಿವಾಸ್ ಅವ್ರಿಗೆ ಗುಬ್ಬಿ ಶ್ರೀನಿವಾಸ್ ಶ್ರೀನಿವಾಸ್ ಅವ್ರ ಮನವರಿಕೆ ಇರುವಂಥದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಅವ್ರಿಗೆ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟರು ಅರ್ಥ ಮಾಡ್ಕೋಬೇಕು. ಅದು ನೋಡಿದೆ, ಅದನ್ನು ಪ್ರ ಪ್ರತಿಕ್ರಿಯೆ ನೋಡಿಬಿಟ್ರೆ ರಂಗನಾಥ್ ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇರಬೇಕು. ಒಂದು ಅಟ್ಲೀಸ್ಟ್ ಒಂದು ಜನಪ್ರತಿನಿಧಿಗಳಾಗಿ ಯಾವ ರೀತಿ ನಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಅದಕ್ಕೆ ತಕ್ಕನಾಗಿ ವಾಸಣ್ಣವರು ಏನು ಪ್ರತಿಕ್ರಿಯೆ ಕೊಟ್ಟು ಕೊಟ್ಟಿದ್ದಾರೆ ಅಂದರೆ ಜ ಈ ತಾಲೂಕು ಜಿಲ್ಲೆಯ ಜನಕ್ಕೆ ಅರ್ಥ ಆಗುತ್ತೆ.
ವಾಸಣ್ಣ ಏನಾದ್ರು ಕಾಂಗ್ರೆಸ್ ಬಿಟ್ಟು ಕೆಟ್ರ ಅಥವಾ ಜೆ ಡಿ ಎಸ್ ಬಿಟ್ಟು ಕೆಟ್ರ ಅಂತ ಕಾಂಗ್ರೆಸ್ಗೆ ಹೋಗಿ?
ವಾಸಣ್ಣವ್ರಿಗೆ ಅನುಭವ ಆಗಿದೆ, ಭಾಳಷ್ಟು ಕಡೆ ಹೇಳ್ಕೊಂಡಿದ್ದಾರೆ. ಈಗ ಆಲ್ರೆಡಿ ಇಲ್ಲಿದ್ದಿದ್ದು ಕುಮಾರಣ್ಣ ಆಗಿರ್ಬೋದು, ದೇವೇಗೌಡರು ಮನೆತನದ ರಾಜಕಾರಣ, ದೇವೇಗೌಡರು ಮತ್ತು ಕುಮಾರಣ್ಣನ ಹತ್ರ ಇದ್ದಂಥ ಅಷ್ಟು ಫ್ರೀಡಮ್ ಇವತ್ತು ಅವ್ರಿಗೆ ಸಿಗ್ತಾ ಇಲ್ಲ. ಇವತ್ತು ಏನೋ ಒಂದು ಅಭಿಲಾಷೆ ಇಟ್ಕೊಂಡು ಹೋದ್ರು, ಏನೋ ಆಸೆ ಆಮಿಷಗಳನ್ನ ಅವ್ರ ಮೇಲೆ ಒಡ್ಡು ಕರ್ಕೊಂಡೋದ್ರು. ಇವತ್ತು ಡೈರಿಲಿ ಏನೋ ಅವರ ಶ್ರೀಮತಿಯವ್ರನ್ನ ಅಧ್ಯಕ್ಷರು ಮಾಡ್ತೀವಿ ಅಂತ ಕರ್ಕೊಂಡು ಏನಾಯಿತು? ಯಾವ್ದು ಸಿಗ್ತಿದೆ ವಾಸಣ್ಣವ್ರಿಗೆ? ಇವತ್ತು ವಾಸಣ್ಣವರು ಸೀನಿಯರ್ ಮೋಸ್ಟ್ ಲೀಡ್ರು ಇಲ್ಲಿ. ಇವತ್ತು ಜೆ ಡಿ ಎಸ್ ಅಲ್ಲಿ ಇದ್ದಿದ್ರೆ ಸೀನಿಯರ್ ಮೋಸ್ಟ್ ಲೀಡ್ರು. ಇವತ್ತು ಅಂಥ ವಾಸಣ್ಣವ್ರನ್ನ ಯಾವ ರೀತಿ ಇವತ್ತು ಕಾಂಗ್ರೆಸ್ ಸರ್ಕಾರ ನಡೆಸ್ಕೋತಾ ಇದೆ, ಹಾಂ ಅದನ್ನು ನೋಡ್ಕೊ ನೋಡ್ಬೋದಲ್ಲ, ನಾವೇ ನೋಡ್ತಾ ಇದೀವಲ್ಲ ಬೆಳಗ್ಗೆ ಮಾಧ್ಯಮದಲ್ಲಿ. ಸೊ ಹಾಗಾಗಿ ವಾಸಣ್ಣವರು ನೊಂದಿದ್ದಾರೆ, ಬಟ್ ಅವ್ರ ಮುಂದೆ ಏನು ತೀರ್ಮಾನ ತೊಗೊಳ್ತಾರೆ ಅದು ಗೊತ್ತಿಲ್ಲ ನನಗೆ.
ಮತ್ತೆ ಏನಾದ್ರು ಆಹ್ವಾನ ಮಾಡ್ತೀರಾ ಸರ್?
ಬಿಜೆಪಿಗೆ ಏನಾದ್ರು ಬರ್ತಾ ಬಿಜೆಪಿಗೆ ಹೋಗೋ ಸಾಧ್ಯತೆ ಇದೆ ಸರ್?
ಅದು ನಮಗೆ ಮಾಹಿತಿ ಇಲ್ಲ.
ಅಲ್ಲ, ಜೆ ಡಿ ಎಸ್ಗೆ ಏನಾದ್ರು ಆಹ್ವಾನ ಮಾಡ್ತೀರಾ?
ಯಾಕೆಂದರೆ ಮತ್ತು ವಾಸಣ್ಣವ್ರು ದೊಡ್ಡ ಲೀಡ್ರ್ ಇದ್ದಾರೆ, ನಾವು ಅವ್ರ ಬಗ್ಗೆ ಮಾತಾಡುವಂಥದ್ದು ಆ ಒಂದು ನಮಗೆ ಆ ಅವರು ರಾಜಕೀಯ ನಿರ್ಣಯಗಳನ್ನ ತೀರ್ಮಾನ ಮಟ್ಟಕ್ಕೆ ಮಾತಾಡುವಂಥ ದೊಡ್ಡ ವ್ಯಕ್ತಿಗಳು ನಾವಲ್ಲ. ಅವ್ರು ವೈಯಕ್ತಿಕ ತೀರ್ಮಾನ ತೊಗೊಳ್ತಾರೆ, ಅವ್ರದ್ದೇ ಆದಂಥ ಒಂದು ವರ್ಚಸ್ಸನ್ನು ಅವ್ರು ಬೆಳೆಸ್ಕೊಂಡಿದ್ದಾರೆ. ಸೊ ಆಗ ಅವ್ರು ಏನು ತೀರ್ಮಾನ ತೊಗೊಳ್ತಾರೆ ಅವ್ರು ಬಿಟ್ಟಿರೋಂಥದ್ದು.
Okay sir.